ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ಸುಲಭವಾಗಿರ್ತಕ್ಕಂಥ ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾವ ರೀತಿ ಸುಲಭವಾಗಿ ಒಂದು ವಶೀಕರಣವನ್ನು ಮಾಡ್ಬೋದು ಅಂತ. ಈ ತಂತ್ರವನ್ನು ನಮ್ಮ ಹಿರಿಯರಿಂದ, ನಮ್ಮ ತಂದೆಯವರು, ತಂದೆಯವರಿಂದ ನಮಗೆ ಈ ರೀತಿಯಾಗಿ ಬಳುವಳಿಯಾಗಿ ಬಂದಿರತಕ್ಕಂತಹ ತಂತ್ರ ಇದು, ಆಯ್ತಲ್ಲ. ಇದನ್ನು ಯಾರೂ ಕೂಡ ಅಷ್ಟು ಸುಲಭವಾಗಿ ಹೊರಗಡೆ ಹೇಳೋದಿಲ್ಲ, ಆಯ್ತಲ್ಲ. ಗಮನವಿಟ್ಟು ಕೇಳಿ ನೀವು, ಒಂದೊಂದು ಸೆಕೆಂಡ್ ಕೂಡ ಬಹಳ ಇಂಪಾರ್ಟೆಂಟ್ ಇದೆ ಈ ವಿಚಾರವನ್ನು. ಯಾವ ರೀತಿಯಾಗಿ ಒಂದು ಸ್ತ್ರೀಯನ್ನು ಆಕರ್ಷಣೆ ಅಥವಾ ವಶೀಕರಣವನ್ನು ಮಾಡಿಕೊಳ್ಳಬಹುದು ಅಂತ. ಮೊದಲನೇದಾಗಿ, ಆ ಹೆಣ್ಣಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆಯಾ, ಆ ಹೆಣ್ಣಿಗೆ ನೀವು ನಿಮ್ಮ ಕಡೆ ಬರೋದಕ್ಕೆ ಮನಸ್ಸಿದೆಯಾ ಅಂತ ಹೇಳಿ ತಿಳ್ಕೊಳ್ಬೇಕಾಗುತ್ತೆ ವೀಕ್ಷಕರೇ, ಆಯ್ತಲ್ಲ. ಅದನ್ನು ನೀವು ತಿಳ್ಕೊಳ್ಬೇಕು. ತಿಳ್ಕೊಂಡು ಆ ಹೆಣ್ಣಿಗೆ ಒಪ್ಪಿಗೆ ಇದ್ದು ಯಾವುದೋ ಒಂದು ಸಣ್ಣ ವಿಚಾರದಲ್ಲಿ ದೂರವಾಗಿದ್ದರೆ ಮಾತ್ರ ಈ ಒಂದು ತಂತ್ರ ನಿಮಗೆ ಉಪಯೋಗಕ್ಕೆ ಬರುವಂಥದ್ದು. ಅದೇ ನಾನು ಯಾರನ್ನೋ ಒಬ್ಬ ರೋಡಲ್ಲಿ ಹೋಗ್ತಾ ಇರೋರನ್ನ ನೋಡಿ ವಶೀಕರಣ ಮಾಡಬೇಕು, ಯಾರೋ ಒಬ್ಬ ಸ್ತ್ರೀಯನ್ನು ಇಷ್ಟಪಡ್ತಾ ಇದ್ದೀನಿ, ಅವ್ರನ್ನ ನನಗೆ ಆಕರ್ಷಣೆ ಆಗಬೇಕು, ಅವ್ರನ್ನ ವಶೀಕರಣ ಮಾಡ್ಕೋಬೇಕು ಅಂದರೆ ಅದು ಬಹಳ ತಪ್ಪಾಗುತ್ತೆ. ಅದನ್ನು ಆ ರೀತಿ ಮಾಡ್ಕೊಳ್ಳಬಾರ್ದು ವೀಕ್ಷಕರೇ, ಯಾವುದೇ ಕಾರಣಕ್ಕೂ, ಆಯ್ತಲ್ಲ. ವಿಶೇಷವಾಗಿ ಯಾವುದೇ ತಂತ್ರ ಆದರೂ ಕೇವಲ ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಬೇಕಾಗುತ್ತೆ. ಹಾಗಾಗಿ ಈ ತಂತ್ರವನ್ನು ಕೇರಳದ ಬ್ರಹ್ಮತಂತ್ರ ವಿದ್ಯೆ ಅಂತ ಹೇಳ್ತೇವೆ, ಆಯ್ತಲ್ಲ. ಅದನ್ನು ನಾನು ನಿಮಗೆ ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ, ಆಯ್ತಲ್ಲ. ಅದನ್ನು ಯಾವ ರೀತಿ ಮಾಡೋದು ನೋಡಿ. ಈ ತಂತ್ರವನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರ್ತಕ್ಕಂತಹ ವಸ್ತು ಯಾವುದಪ್ಪ ಅಂದರೆ ಕಪ್ಪು ಎಳ್ಳನ್ನು ತಗೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ನಾನು ತಗೊಂಡಿದ್ದೇನೆ, ಕಪ್ಪು ಎಳ್ಳನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಕಪ್ಪು ಎಳ್ಳನ್ನು ತಗೊಂಡು ಏನು ಮಾಡಬೇಕು, ಅದನ್ನು ನೀವು ಆವಾಹನೆ ಅಂತ ಹೇಳಿ ಮಾಡಬೇಕು. ಆವಾಹನೆ ಅಂದರೆ ಏನು? ಈಗ ನಾವು ಯಾರನ್ನೊಬ್ಬರನ್ನು ವಶೀಕರಣ ಮಾಡಬೇಕು ಅಂದರೆ ನಾವು ವಶೀಕರಣ ಆಗಲಿ ಅಂದಿದ ತಕ್ಷಣ ಅದು ವಶೀಕರಣ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸ ಆಗಿರ್ಬೋದು, ಎಲ್ಲವೂ ಕೂಡ ಪೂರ್ಣವಾಗಿ ಶಕ್ತಿಯುತವಾಗಿ ಮಾಡಬೇಕಾಗುತ್ತೆ. ಆ ಶಕ್ತಿ ಅಂತಕ್ಕಂಥದ್ದು ಅವರಿಗೆ ಬರಬೇಕಾಗುತ್ತೆ. ಆ ಶಕ್ತಿಯಿಂದಲೇ ಅವರು ವಶೀಕರಣ ಅಂತ ಹೇಳಿ ಆಗ್ತಾರೆ. ಹಾಗಾದರೆ ಯಾವ ರೀತಿ ಮಾಡೋದು, ಯಾವ ರೀತಿಯ ಸ್ತ್ರೀಯನ್ನು ಆಕರ್ಷಣೆ ಮಾಡೋದು, ಯಾವ ರೀತಿಯ ಪುರುಷನನ್ನು ಆಕರ್ಷಣೆ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಯಾವ ರೀತಿ ತಂತ್ರ ಅಂತ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಈ ಎಳ್ಳನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಬಿಟ್ಟು ಓಂ ಕ್ಲೀಂ ಕ್ಲೀಂ ಚಾಮುಂಡಾಯೇ ರುಂಡಮಾಲಿನಿಯೇ ಓಂ ಅಮ್ಮಣ್ಣಿಯೇ ಅರ್ಪಣ ಸ್ವಾಹ ಅಂತ ಹೇಳಿ ಮಂತ್ರವನ್ನು ಹೇಳಬೇಕು. ಓಂ ಕ್ಲೀಂ ಕ್ಲೀಂ ಚಾಮುಂಡಾಯೇ ರುಂಡಮಾಲಿನಿಯೇ ಅಮ್ಮಣ್ಣಿಯೇ ಅರ್ಪಣ ಸ್ವಾಹ ಅಂತ ಹೇಳಿ ಈ ಮಂತ್ರವನ್ನು ಹೇಳ್ತಾ ಈ ರೀತಿಯಾಗಿರ್ತಕ್ಕಂಥ ಒಂದು ವಸ್ತು ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಏನಿದು ವಸ್ತು? ಈ ವಸ್ತು ಏನಪ್ಪ ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಧೂಪವನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಹಾಕ್ತೇವೆ. ಆದರೆ ಧೂಪದಲ್ಲಿ ವಿಶೇಷವಾಗಿ ಧೂಪ ಅಂತ ಹೇಳಿದ್ರೆ ಅದು ಪೂರ್ಣವಾಗಿ ಉರಿಬೇಕಾಗುತ್ತೆ. ನೋಡಿ, ಈ ರೀತಿ ಧೂಪದ ಬಟ್ಟೆಗಳು ಸಿಗುತ್ತೆ ನಿಮಗೆ, ಆಯ್ತಲ್ಲ. ಈ ರೀತಿ ಧೂಪದ ಬಟ್ಲನ್ನು ನೀವು ಪೂರ್ಣವಾಗಿ ಹೊತ್ತಿಸ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ, ಆಯಿತಾ. ಇದನ್ನು ಮಂಗಳವಾರದ ದಿನ ಮಾಡ್ಬೋದು ಅಥವಾ ಶುಕ್ರವಾರದ ದಿನ ಮಾಡ್ಬೋದು. ಈ ಮಂತ್ರವನ್ನು ನೀವು ಸಾವಿರದ ಎಂಟು ಬಾರಿ ಜಪ ಮಾಡಿಬಿಟ್ಟು ಅದನ್ನು ಇದಕ್ಕೆ ಇದರ ಮೇಲೆ ಹಾಕ್ಕೊಳ್ತಾ ಹೋಗಬೇಕು. ಪೂರ್ಣವಾಗಿ ನೀವು ಹಾಕಿದ್ದೆಲ್ಲವೂ ಕೂಡ ಅದರಲ್ಲಿ ಸುಟ್ಟು ಭಸ್ಮವಾಗಬೇಕು. ಈ ರೀತಿ ಮಾಡಿದ್ದೇ ಆಯಿತು ಅಂದರೆ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನೀವು ಅವರನ್ನು ಮತ್ತೆ ಮಾತಾಡಿಸೋ ಅಗತ್ಯನೇ ಇಲ್ಲ. ಅವರಾಗವರೇ ನಿಮ್ಮ ಹತ್ರ ಬಂದು ಪೂರ್ಣವಾಗಿ ನಿಮ್ಮ ಜೊತೆ ಸೇರುವಂಥ ಒಂದು ತಂತ್ರವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ತಂತ್ರವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟಂಥವರು ನಿಮಗೆ ವಶೀಕರಣ ಆಗ್ತಾರೆ ಅಂತ ಹೇಳಿ ಈ ಮುಖಾಂತರದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರಗಳು.